ವಾಹನ ಖರೀದಿ ಮಾಡುವವರಿಗೆ ಕೇಂದ್ರ ಒಂದು ಕಡೆ ಗುಡ್ ನ್ಯೂಸ್ ಅನ್ನು ಕೊಡ್ತಾ ಇದೆ. GST ಇಳಿಕೆಯಿಂದ ಕಡಿಮೆ ಆಗಲಿದೆ ವಾಹನಗಳ ಬೆಲೆ. ಸಣ್ಣ ಕಾರುಗಳ GST 28%ಇಂದ 18%ಗೆ ಇಳಿಕೆ ಆಗುತ್ತೆ. ಹಾಗಾಗಿ ಸಣ್ಣ ಸಣ್ಣ ಕಾರುಗಳನ್ನು ಕೊಂಡ್ಕೊಳ್ಬೇಕು ಅಂತ ಇರ್ತಕ್ಕಂಥವರಿಗೆ ಇಲ್ಲಿ 10% ತೆರಿಗೆಯ ಲಾಭ ಇಲ್ಲಿ ಸಿಕ್ಕಿಬಿಡುತ್ತೆ. ಈಗ ಒಂದು ಲಕ್ಷದ ಒಂದು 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 ಕಾರಿಗೆ 3 ಲಕ್ಷ ರೂಪಾಯಿ ಒಬ್ಬ ಕೊಟ್ಟ ಅಂತ ಅಂದ್ಕೊಳ್ಳಿ ನಾವು. ಆ ಕಾರಿನ ಬೆಲೆ 3 ಲಕ್ಷ ರೂಪಾಯಿ ಇದೆ ಅಂತ ಅಂದುಕೊಂಡ್ರೆ 28% ಟ್ಯಾಕ್ಸ್ನ ಬದಲಾಗಿ 18% ಇಳಿಕೆ ಮಾಡಿದಾಗ 1 ಲಕ್ಷಕ್ಕೆ 18% ಮಾತ್ರ ತೆರಿಗೆ ಕೊಡ್ತಾನೆ ಆ ಮನುಷ್ಯ. ಅದೇ ರೀತಿ 3 ಲಕ್ಷಕ್ಕೆ ಆ ತೆರಿಗೆ ಅಲ್ಲಿ ಅಪ್ಲೈ ಆಗ್ತಾ ಹೋಗುತ್ತೆ. ಹೀಗಾಗಿ ಸಣ್ಣ ಕಾರುಗಳ ಬೆಲೆ ಇಳಿಕೆ ಆಗುತ್ತೆ. ಐಷಾರಾಮಿ ಕಾರು ಖರೀದಿ ಮಾಡುವವರಿಗೆ ಶಾಕ್ ಆಗುತ್ತೆ. ನಾನು ದುಬಾರಿ ಬೆಲೆ ಕಾರ್ ಕೊಂಡ್ಕೊಳ್ತೀನಿ, ತುಂಬ ವಿಲಾಸಿ ಐಷಾರಾಮಿ ಕಾರುಗಳನ್ನ ಕೊಂಡ್ಕೊಳ್ತೀನಿ ಅಂತ ಬಂದಾಗ ಅಲ್ಲೇನಾಗ್ತಾ ಇದೆ, ಇಲ್ಲಿ ಯಾವುದು ಇವ್ರಿಗೆ ಏನು 28% ತೆರಿಗೆಯಿಂದ 18% ಇಳಿಕೆಯಾಗಿ ಇಲ್ಲಿ 10%ನ್ನು ಉಳಿಸಿತ್ತಲ್ಲ, ಇದು ಸೇರಿಸಿ 28ರಿಂದ ಸ್ಟ್ರೈಟ್ ಅವೇ ಅದು 40% ತೆರಿಗೆಗೆ ಹೋಗ್ಬಿಡುತ್ತೆ. ಅದು ಕಾಸ್ಟ್ಲಿ ಕಾರ್ ಬೇಕು, ನಾನು 30 ಲಕ್ಷದ ಕಾರ್ ಬೇಕು ನನಗೆ, 25 ಲಕ್ಷದ ಕಾರ್ ಬೇಕು ನನಗೆ ಅಷ್ಟು CCದು ಬೇಕು, ನನಗೆ ಫಾರಿನ್ ಕಾರ್ ಬೇಕು, ಈ ಥರ ಹೋಗ್ತಾರಲ್ಲ, ಅವರಿಗೆ 28% ತೆರಿಗೆಯಿಂದ 40% ತೆರಿಗೆಗೆ ಅವರ ಒಂದು ಸ್ಲ್ಯಾಬನ್ನು ಏರಿಕೆ ಮಾಡಿದೆ ಕೇಂದ್ರ ಸರ್ಕಾರ. 1200 cc ಮೇಲ್ಪಟ್ಟಂಥ ಪೆಟ್ರೋಲ್ ಕಾರು, 1500 cc ಮೇಲ್ಪಟ್ಟಂಥ ಡೀಸೆಲ್ ಕಾರುಗಳ ಬೆಲೆ ಏರಿಕೆ ಆಗ್ತಾ ಇದೆ. ಐಷಾರಾಮಿ ಕಾರುಗಳಿಗೆ 40% GST, 350 cc ಮೇಲ್ಪಟ್ಟಂಥ ಬೈಕ್ ಕೊಳ್ಳುವವರಿಗೆ ಈ ಶಾಕ್ ಎದುರಾಗ್ತಾ ಇದೆ. ಇಲ್ಲಿ 350 cc ಮೇಲ್ಪಟ್ಟಂಥ ಬೈಕ್ಗಳಿಗೆ 40% GST apply ಆಗಿಬಿಡುತ್ತೆ. ಯಾರು ಈಗೆಲ್ಲ ಈ ಕಮ್ಮಿ CC ಕೊಂಡ್ಕೊಳ್ತಕ್ಕಂಥವ್ರು ಕಡಿಮೆ, ಕ್ರೇಜ್ ಬಂದುಬಿಟ್ಟಿದೆ. Minimum 350 cc, 650 cc, 1000 cc, 900 cc, 750 cc ಈ ಥರ ಎಲ್ಲ ಹೋಗ್ತಾರಲ್ಲ, ಇವರಿಗೆಲ್ಲರಿಗೂ ಕೂಡ 40% GST ಆಗಿಬಿಡುತ್ತೆ. ಅಂದರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಹಂತಕ್ಕೆ ನೀವು 10 ಲಕ್ಷ ರೂಪಾಯಿನ ಒಂದು ಬೈಕ್ ನೀವು ತೊಗೋಬೇಕು ಅಂತ ಡಿಸೈಡ್ ಮಾಡಿದ್ರೆ ಆ ಬೈಕ್ನ ಬೆಲೆ ಟ್ಯಾಕ್ಸ್ನ ಕಾರಣದಿಂದಾಗಿ 14 ಲಕ್ಷ ಆಗುತ್ತೆ ನಿಮಗೆ. 40% ಟ್ಯಾಕ್ಸ್ ಅಲ್ವಾ? 1 ಲಕ್ಷಕ್ಕೆ ನಿಮಗೆ 40,000 ರೂಪಾಯಿ ಹೊರಟೋಗ್ಬಿಡುತ್ತೆ. 1 ಲಕ್ಷಕ್ಕೆ 40,000 ರೂಪಾಯಿ ಟ್ಯಾಕ್ಸ್ ಕಟ್ಬಿಡ್ಬೇಕು ನೀವು. ಬೈಕ್ನ ಬೆಲೆ 1 ಲಕ್ಷ ಅಂದರೆ ನಾನು ಹೇಳ್ತಿರೋದು ಆ CC ಮೇಲೆ, 350 cc ಮೇಲಿರ್ತಕ್ಕಂಥ ಬೈಕ್ಗಳು ಯಾವುದು 1 ಲಕ್ಷ ಕೊಡಲ್ವಲ್ಲ? 350 ccನ ಯಾರು 1 ಲಕ್ಷ ಕೊಡ್ತಾರಾ? ಏನಿದ್ರು ಅದೆಲ್ಲ ನಿಮಗೆ 4 ಲಕ್ಷ, 4.5 ಲಕ್ಷ ಅಥವಾ 5 ಲಕ್ಷದ ಮೇಲ್ಪಟ್ಟೆ ಇರೋದು ಆ ಬೈಕ್ನ ಕ್ಯಾಟಗರಿ. ಸೊ ಹಾಗಿದ್ದಾಗ 40% GST ನೀವು ಕಟ್ಟಬೇಕಾಗತ್ತೆ. 350 ccಗಿಂತ ಕಡಿಮೆ ಇದ್ದಂಥ ಬೈಕ್ಗಳಿಗೆ ಮಾತ್ರ 18% GST slab apply ಆಗುತ್ತೆ. 350 ccಗಿಂತ ಕಡಿಮೆ ಇದ್ದರೆ ಅಂಥ ಬೈಕ್ಗಳನ್ನು 18% GST ವ್ಯಾಪ್ತಿಯಲ್ಲಿ ತರಲಾಗುತ್ತೆ. GST ಇಳಿಕೆಯಿಂದಾಗಿ ಟಿವಿಗಳ ಬೆಲೆ, TV ಸೆಟ್ಗಳ ಬೆಲೆ ಅಗ್ಗವಾಗುತ್ತೆ. 32 ಇಂಚುಗಳಿಗಿಂತ ದೊಡ್ಡದಾಗಿರ್ತಕ್ಕಂಥ ಟಿವಿಗಳ ಬೆಲೆ ಇಲ್ಲಿ ಇಳಿಕೆ ಆಗಿಬಿಡುತ್ತೆ. ಮಿನಿಮಮ್ 32 ಇಂಚಿಂದ ಮೇಲಿರಬೇಕು, ಅವುಗಳ ಬೆಲೆ ಇಳಿಕೆ ಆಗುತ್ತೆ ಅಂತ. ಟಿವಿಗಳಿಗೆ 28%ಇಂದ 18%ಗೆ GST ಇಳಿತಾ ಇದೆ. ಡಿಶ್ ವಾಷಿಂಗ್ ಯಂತ್ರಗಳ ಬೆಲೆಯಲ್ಲಿಯೂ ಕೂಡ ಕಡಿಮೆ ಆಗುತ್ತೆ. ಬಸ್, ಟ್ರಕ್ಗಳು, ಆ್ಯಂಬುಲೆನ್ಸ್ಗಳ ಬೆಲೆ ಕೂಡ ಇಳಿಕೆ ಆಗುತ್ತೆ. ಎಲ್ಲ ಆಟೋ ಬಿಡಿ ಭಾಗಗಳು ಕೂಡ 18% GST ವ್ಯಾಪ್ತಿಗೆ ಬರ್ತಾ ಇವೆ. ತ್ರಿಚಕ್ರ ವಾಹನಗಳು, ಸಿಮೆಂಟ್ ಕೂಡ 28% ಸ್ಲ್ಯಾಬ್ನಿಂದ 18% ಸ್ಲ್ಯಾಬ್ಗೆ ಇಳಿಕೆಯಾಗಿದೆ. ಇನ್ಮೇಲೆ ಟೂತ್ ಬ್ರಷ್, ಟೂತ್ಪೇಸ್ಟ್ ಬೆಲೆ ಕೂಡ ಅಗ್ಗ ಆಗುತ್ತೆ. 12ರಿಂದ 5%ಗೆ GSTನ ಕೇಂದ್ರ ಇಳಿಸ್ತಾ ಇದೆ. ಕೇಶತೈಲ, hair oil, toilet soap, soap ಬಾರ್ಗಳು, shampoo, shaving cream, cycle ಕೂಡ ಬೆಲೆಯಲ್ಲಿ ಇಳಿಕೆ ಆಗಬಹುದು ಅಂತ. ಬೆಣ್ಣೆ, ತುಪ್ಪ, ಚೀಸ್ ಮತ್ತು ಡೈರಿ ಸ್ಪ್ರೆಡ್ಗಳು ಅಗ್ಗವಾಗ್ತವೆ. ಇನ್ನು ಪಾತ್ರೆಗಳು, ಫೀಡಿಂಗ್ ಬಾಟಲ್ಗಳು, ಶಿಶುಗಳಿಗೆ ನ್ಯಾಪ್ಕಿನ್, ಕ್ಲಿನಿಕಲ್ ಡೈಪರ್ಗಳು, ಹೊಲಿಗೆ ಯಂತ್ರಗಳ ಬೆಲೆ ಕೂಡ ಇದರಿಂದ ಇಳಿಕೆ ಆಗಬಹುದು ಅಂತ ನಿರೀಕ್ಷೆ. GST slab ಹಳೆಯದು ಮತ್ತು ಹೊಸದು ಅಂತ ನಾವು ಚೆಕ್ ಮಾಡಿಕೊಂಡಾಗ ನೋಡಿ ಇಲ್ಲಿ ಹಳೆಯ ಸ್ಲ್ಯಾಬ್ 5%, 12%, ಆನಂತರದಲ್ಲಿ 18, 28 ಅಂತ ಇತ್ತು. ಇದೀಗ ಈಗೆಲ್ಲ ಇವೆಲ್ಲ ಹೊರಟೋಯ್ತು. ಈಗ ಇದರಲ್ಲಿ ಎರಡು ಸ್ಲ್ಯಾಬ್ಗಳನ್ನು ಮಾತ್ರ ಉಳಿಸ್ಕೊಂಡಿದ್ದಾರೆ, 5%, 18% ಅಂತ ಹೇಳಿ. ಹೊಸ ಸ್ಲ್ಯಾಬ್ ಯಾವುದು ಅಂದರೆ 40%, 5%, 18%, 40% ಇದೆಯಲ್ಲ, ಇದು ಹೊಸ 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 ಇದು ಒಂದು ತೆರಿಗೆ ಆಗ್ತಾ ಇದೆ GSTಯಲ್ಲಿ. ಆಹಾರೋತ್ಪನ್ನ ವಸ್ತುಗಳ ವಿಚಾರಕ್ಕೆ ನಾವು ಬಂದಾಗ ಹಳೆ GST ನಾವು ಚೆಕ್ ಮಾಡಿದ್ರೆ ಅಲ್ಲಿ ಬೆಣ್ಣೆ, ತುಪ್ಪ, ಡ್ರೈ ಫ್ರೂಟ್ಸು, ಇದು ಡ್ರೈ ನಟ್ಸ್ ಇವೆಲ್ಲ ಇತ್ತಲ್ಲ, ಇದೆಲ್ಲ 18% ಇರ್ತಾ ಇತ್ತು. ಈಗ ಅದನ್ನು 5% ಸ್ಲ್ಯಾಬ್ಗೆ ಮಾಡ್ತಾ ಇದ್ದಾರೆ. ಕಂಡೆನ್ಸ್ಡ್ ಮಿಲ್ಕ್ ಮತ್ತು ಸಾಸ್ ಅದರಲ್ಲಿ ಈಗ ನಾವು ಚೆಕ್ ಮಾಡಿಕೊಂಡಾಗ ಅದರಲ್ಲೂ ಕೂಡ ನಾವಿಲ್ಲಿ ಚೆಕ್ ಮಾಡ್ಕೊಳ್ಬಹುದಾಗುತ್ತೆ. 18% ಇದ್ದಿದ್ದು 5%ಗೆ ಅನೇಕವು ಇಳಿತಾ ಇವೆ. ಸಂಸ್ಕರಿತ ಮಾಂಸ ಆಗಲಿ, ಸಕ್ಕರೆ ಮಿಠಾಯಿ ಆಗಲಿ, ಇವುಗಳು ಕೂಡ ಹಳೆಯದೇನಿತ್ತು ಬಹಳ ಒಂದು ರೀತಿಯಲ್ಲಿ ಅದು ಕಡಿಮೆ ಬೆಲೆಯಲ್ಲಿ ಆಹಾರೋತ್ಪನ್ನಗಳು ನಮಗಿಲ್ಲಿ ಸಿಗ್ತಾ ಹೋಗ್ತಾ ಇವೆ. ನೋಡಿ, ಐಸ್ ಕ್ರೀಮ್ಗೆ, ಪೇಸ್ಟ್ರಿಗೆಲ್ಲ ನಾವು ಚೆಕ್ ಮಾಡಿದ್ವಲ್ಲ, 18 ಇದ್ದಿದ್ದು ಅದೆಲ್ಲ 5ಕ್ಕೆ ಬರ್ತಾ ಇದೆ. ಬೆಣ್ಣೆ, ತುಪ್ಪ 18 ಇತ್ತು, ಅದು 5ಕ್ಕೆ ಬರ್ತಾ ಇದೆ. ಕಂಡೆನ್ಸ್ಡ್ ಮಿಲ್ಕು 18 ಇದ್ದಿದ್ದು 5, ಸಂಸ್ಕರಿತ ಮಾಂಸ ಇನ್ನೊಂದು ಮತ್ತೊಂದು 18% ಇಂದ 5%ಗೆ ಬರ್ತಾ ಇದೆ. ಜಾಮ್ ಮತ್ತು ಫ್ರೂಟ್ ಚಿಲ್ಲೀಸ್ ಇವೆಲ್ಲ ಬಂದಾಗ 18ರಿಂದ 5%ಗೆ ಇನ್ಮೇಲೆ ಸಿಗಕ್ಕೆ ಹೋಗ್ತವೆ. ತೆರಿಗೆ ಮಾತ್ರ ಇಲ್ಲ ನಾವು ಹೇಳ್ತಿರೋದು, ತೆರಿಗೆ ಬೆಲೆ ಯಾವ ಥರ ಕಡಿಮೆ ಆಗ್ತಾ ಇದೆ ಇದರಲ್ಲಿ ಅಂತೇಳಿ ಅದನ್ನು ನಾವು ಹೇಳ್ತಾ ಇದ್ದೀವಿ. ಎಳನೀರು ನಮ್ಮ ಕಡೆ ನಮ್ಕೀನ್ ಮಿಕ್ಸರ್ಗಳು ಇದು ನಾವು ಚೆಕ್ ಮಾಡಿಕೊಂಡಾಗ ಎಲ್ಲವೂ ಕೂಡ 18ರಿಂದ 5% ಟ್ಯಾಕ್ಸ್ಗೆ ಬರ್ತಾ ಇದೆ. ಅಂದರೆ ಎಳ್ನೀರಂದರೆ ಈಗೆಲ್ಲ ಪ್ಯಾಕ್ ಮಾಡ್ಕೊಂಡು ಮಾರ್ತಾರಲ್ಲ, ಆ ರೀತಿಯೆಲ್ಲ ಕತೆಗಳು ಇವೆಲ್ಲವೂ ಬರ್ತವೆ. ಇನ್ನೊಂದು ಕಡೆ ನಾವು ಚೆಕ್ ಮಾಡಿಕೊಂಡಾಗ ಕಾರ್ನ್ಫ್ಲೇಕ್ಸ್ ಆಗಲಿ, ಧಾನ್ಯಗಳಾಗಲಿ, ice cream, pastry, biscuits, chocolate, dairy ಉತ್ಪನ್ನ ಇವೆಲ್ಲವೂ ಕೂಡ 18% ಸ್ಲ್ಯಾಬ್ನಿಂದ, ಹಳೆ ಸ್ಲ್ಯಾಬ್ ಇದ್ದಿದ್ದು 18% ವ್ಯಾಪ್ತಿಯಲ್ಲಿ. 100 ರೂಪಾಯಿನ ಐಸ್ ಕ್ರೀಮ್ ನೀವು ತೊಗೊಂಡ್ರೆ 18 ರೂಪಾಯಿ ಸೇರಿಸಿ ನೀವು ಕೊಡಬೇಕಾಗಿತ್ತು, 118 ರೂಪಾಯಿ ಅಂತೇಳಿ. ಈಗ 100 ರೂಪಾಯಿ ಐಸ್ ಕ್ರೀಮ್ ತೊಗೊಂಡ್ರೆ 105 ರೂಪಾಯಿ ಕೊಟ್ಟರೆ ಸಾಕು ಅಂಥೇಳಿ. ವೆರಾಸ್ ಐಸ್ ಕ್ರೀಮ್ನ ಬೆಲೆಯನ್ನು ಆ ವ್ಯಕ್ತಿ ಜಾಸ್ತಿ ಮಾಡದೇ ಇದ್ದರೆ, ಇಲ್ಲಿ ಎರಡು ಭಾಗ ಇದು. ಐಸ್ ಕ್ರೀಮ್ ಬೆಲೆ ಒಂದು ಕಡೆ, ಅದ್ರ ಮೇಲೆ ಆಗ್ತಕ್ಕಂಥ ತೆರಿಗೆ ಒಂದು ಕಡೆ. ಐಸ್ ಕ್ರೀಮ್ ಬೆಲೆ, ಐಸ್ ಕ್ರೀಮ್ ತಯಾರು ಮಾಡ್ತಕ್ಕಂಥ ಕಂಪನಿಯವನು ಇವತ್ತಿಗೂ 100 ರೂಪಾಯಿನೇ ಇಟ್ಟು, ಆಗ ಅವನು 100 ರೂಪಾಯಿನೇ ಇಟ್ಟಿದ್ದಾಗ 118 ರೂಪಾಯಿ ಕೊಡುವ ಜಾಗದಲ್ಲಿ ನಾವು 105 ರೂಪಾಯಿ ಕೊಟ್ಟರೆ ಐಸ್ ಕ್ರೀಮ್ ಸಿಗುತ್ತೆ. ಅವನೇನಾದರೂ ಐಸ್ ಕ್ರೀಮ್ ಬೆಲೆಯನ್ನೇ 118 ರೂಪಾಯಿ ಮಾಡಿಬಿಟ್ರೆ ಆಗೇನು ಲಾಭ ಸಿಗಲ್ಲ ನಮಗೆ.
5% ಟ್ಯಾಕ್ಸ್ ಅಂತ ನಮ್ಗೆ ಅನ್ಸುತ್ತದು. ತೆರಿಗೆ ಕಡಿಮೆ ಆಗುವುದೆಲ್ಲವೂ ಕೂಡ ಬೆಲೆ ಕಡಿಮೆ ಆಗಿಬಿಡ್ತು ಅಂತ ನಾವು ಭಾವಿಸ್ಬೇಕಾಗಿಲ್ಲ. ಎಲ್ಲಿವರೆಗೂ ಅಂತ ಹೇಳಿದ್ರೆ, ಆ ಉತ್ಪನ್ನ ಇರುತ್ತಲ್ಲ, ಉತ್ಪನ್ನದ ಬೆಲೆಯನ್ನು, ಯಾವ ಒಂದು ಉತ್ಪನ್ನ ಇರುತ್ತೆ ಕಾಂಪಿಟೇಟಿವ್ ವರ್ಲ್ಡ್ನಲ್ಲಿ, ಉತ್ಪನ್ನದ ಬೆಲೆಯನ್ನು ಅವನು ಜಾಸ್ತಿ ಮಾಡದೇ ಇದ್ದರೆ ಬೇರೆ ಯಾವುದೋ ವಸ್ತುಗಳಿಗೆ ಸ್ಲ್ಯಾಬ್ಗಳು ಜಾಸ್ತಿ ಆಗಿಬಿಡುತ್ತಲ್ಲ. ಫಾರ್ ಎಕ್ಸಾಂಪಲ್ ಕೋಲ್ ಅಂತಾರಪ್ಪ, ಕೋಲ್ ಜಾಸ್ತಿ ಆಗುತ್ತೆ ಅಂತ ಮಾತಾಡ್ತಾರೆ, ಕಲ್ಲಿದ್ದಲು ಜಾಸ್ತಿ ಆಗುತ್ತೆ ಅಂತ. ಆಟೋಮೆಟಿಕಲಿ ನಿಮಗೆ ಪವರ್ ರೇಟ್ ಜಾಸ್ತಿ ಆಗಬಹುದು, ಎಲೆಕ್ಟ್ರಿಕ್ ನಿಮಗೆ ಜಾಸ್ತಿ ಬೀಳಬಹುದು. ಎಲೆಕ್ಟ್ರಿಕ್ ಜಾಸ್ತಿ ಬಿದ್ದ ತಕ್ಷಣ ಅದನ್ನು ಉತ್ಪಾದನೆ ಮಾಡುವಂಥ ಪ್ರಾಡಕ್ಟ್ ಇರುತ್ತಲ್ಲ, ಎಲೆಕ್ಟ್ರಿಸಿಟಿ ನಂಬಿಕೊಂಡು ಅವುಗಳ ಉತ್ಪಾದನಾ ವೆಚ್ಚ ಜಾಸ್ತಿ ಮಾಡಿಬಿಟ್ಟಾಗ, ಪ್ರೊಡಕ್ಷನ್ ರೇಟ್ ಅವನು ಜಾಸ್ತಿ ಮಾಡಿಬಿಟ್ರೆ ಆಗ ಈ ತೆರಿಗೆ ಬೆಲೆ ಸರಿದೂಗ್ಬಿಡುತ್ತೆ ಹೊರತು ಲಾಭ ಆಗಲ್ಲ ಅಂತ. ಈ ತೆರಿಗೆ ಇಳಿಕೆಯ ಲಾಭ ಯಾವಾಗಲೂ ಗ್ರಾಹಕನಿಗೆ ವರ್ಗಾವಣೆ ಆಗಬೇಕು ಅಂತ ಹೇಳಿದ್ರೆ ಉತ್ಪಾದನಾ ವೆಚ್ಚ ಯಥಾಸ್ಥಿತಿಯಲ್ಲೇ ಇದ್ದು ಈ ತೆರಿಗೆ ಬೆಲೆ ಇಳಿದಾಗ ಅದರ ಲಾಭ ಗ್ರಾಹಕನಿಗೆ ವರ್ಗಾವಣೆ ಆಗುತ್ತೆ. ಅದರ್ವೈಸ್ ಅದು ವರ್ಗಾವಣೆ ಆಗಲ್ಲ. ನನಗೆ ಎಲೆಕ್ಟ್ರಿಸಿಟಿ ಜಾಸ್ತಿ ಮಾಡಿಬಿಟ್ರು, ಬೇರೆ ಇನ್ಯಾವುದೋ ಪ್ರಾಡಕ್ಟ್ ಜಾಸ್ತಿ ಮಾಡಿಬಿಟ್ರು, ಆ ಕಾರಣದಿಂದಾಗಿ ನಾನು ಈಗಲೂ 100 ರೂಪಾಯಿನಲ್ಲೇ ಐಸ್ ಕ್ರೀಮ್ ತಯಾರು ಮಾಡೋಕ್ಕಾಗಲ್ಲ, ನಾನು ಚೀಸ್ ತಯಾರು ಮಾಡಬೇಕು, ಇದಕ್ಕೆ ಪವರ್ ಜಾಸ್ತಿ ಖರ್ಚಾಗುತ್ತೆ, ಅದು ಸಂಸ್ಕರಣೆಗೆ ಜಾಸ್ತಿ ಖರ್ಚಾಗುತ್ತೆ, ಅದ್ರ ಬೆಲೆ ಅಲ್ಲಿ ಹೊರಟೋಗುತ್ತೆ ಅಂದರೆ ಅವಾಗ ಅವನು ಅಲ್ಲೇ ಬೆಲೆ ಜಾಸ್ತಿ ಮಾಡಬೇಕು, ಉತ್ಪಾದನಾ ವೆಚ್ಚ ಜಾಸ್ತಿ ಮಾಡಿ ಅದ್ರ ಮೇಲೆ ಟ್ಯಾಕ್ಸ್ ಹಾಕೊಳ್ರಪ್ಪ 5% ಅಂತ ಅವಾಗ ಅಲ್ವಾ. 100 ರೂಪಾಯಿ ಇತ್ತು, ನಾನು 120 ರೂಪಾಯಿ ಖರ್ಚು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅವನು ಅದ್ರ ಮೇಲೆ ನಿಮ್ಗೆ 5% ಟ್ಯಾಕ್ಸ್ ಬರುತ್ತೆ. ನಿಮ್ಗೆ ಯಾವುದು 118 ರೂಪಾಯಿ ಸಿಗ್ತಿತ್ತೋ 120 ರೂಪಾಯಿ ಪ್ಲಸ್ 5 ರೂಪಾಯಿ ಅಂದರೆ ಒಂದು ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಆ ಥರ ಆಗಿಬಿಡುತ್ತೆ ಅಂತ ಹೇಳಿ. ಸೊ ಈ ರೀತಿಲಿ ಅನೇಕ ವಿಚಾರಗಳಲ್ಲಿ ನಾವಿಲ್ಲಿ ತೆರಿಗೆಯಲ್ಲಿ ಇದನ್ನು ಉತ್ಪಾದಕರು ಅವರ ಪ್ರಾಡಕ್ಟ್ನ ಬೆಲೆ ಜಾಸ್ತಿ ಮಾಡದೇ ಇದ್ದರೆ ಈ ತೆರಿಗೆ ಇಳಿಕೆಯ ಲಾಭ ಗ್ರಾಹಕರಿಗೆ ಹೋಗುತ್ತೆ. ಉತ್ಪಾದಕರು ಪ್ರಾಡಕ್ಟ್ ಬೆಲೆನ ಜಾಸ್ತಿ ಮಾಡಿಬಿಟ್ರೆ ಅವರು ಬೇರೆ ಬೇರೆ ಕಾರಣ ಕೊಡ್ತಾರೆ. ಅವರು ನೋಡಿರಿ ಇಂತಿಂಥ ಕಡೆಯಲ್ಲಿ 40% ಮಾಡಿಬಿಟ್ಟಿದ್ದಾರೆ, ಇಲ್ಲಿ ನಮ್ಗೆ ಜಾಸ್ತಿ ಆಗಿದೆ, ನಮಗಿಲ್ಲ ಅನ್ಯಾಯ ಆಗಿದೆ, ನಾವು ಜಾಸ್ತಿ ಮಾಡದೆ ಬೇರೆ ಲಾಭ ಇಲ್ಲ, ನಮ್ಗೆ ದಾರಿ ಇಲ್ಲ ಅಂತ ಅವ್ರು ಮಾತಾಡೋಕ್ಕೆ ಶುರು ಮಾಡಿಬಿಟ್ರೆ ಗ್ರಾಹಕನಿಗೆ ಅವು ವರ್ಗಾವಣೆ ಆಗಲ್ಲ. ಅವರು ಅದನ್ನು ಮಾಡದೇ ಇದ್ದಾಗ ಮಾತ್ರ ಈ ಲಾಭ ಗ್ರಾಹಕರಿಗೆ ಸಿಗುತ್ತೆ.